ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ವಿವಿಧ ಸಮಸ್ಯೆಗಳ ಪರಿಹಾರಕ್ಕಾಗಿ ಆಗ್ರಹಿಸಿ ಅಧಿಕಾರಿಗಳಿಗೆ ಕೂಲಿ ಕಾರ್ಮಿಕರು ಒತ್ತಾಯಿಸಿದ್ದಾರೆ. ಇದೇ ವೇಳೆ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಕುಮಾರ್ ಉಪ್ಪಾರ್ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸಂತೋಷ್ ಚಂದ್ರಿಕೇರ್ ರವರಿಗೆ ಮತ್ತು ತಹಸೀಲ್ದಾರರಾದ ಶ್ರೀಮತಿ ಶ್ವೇತಾ ಅಮರಾವತಿ ಅವರಿಗೆ ಹಾಗೂ ಆರೋಗ್ಯ ಇಲಾಖೆಯ ನಿರೀಕ್ಷಣಾ ಅಧಿಕಾರಿಗಳಾದ ನಾಗರಾಜ್ ಹೆಚ್ ಪ್ಯಾಟಿರವರಿಗೆ ಕೋಟೆ ಭಾಗದ 9ನೇ ವಾರ್ಡಿನ ಉಪ್ಪಾರ್ ಓಣಿಯ ವಿವಿಧ ಸಮಸ್ಯೆಗಳ ಪರಿಹಾರಕ್ಕೆ ಆಗ್ರಹಿಸಿ ಅಖಿಲ ಕರ್ನಾಟಕ ಹಿಂದುಳಿದ ಜನಾಂಗ ಜಾಗೃತಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಸಂಘಟನೆ ಮುಖಾಂತರ ಸ್ಥಳೀಯ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರು ಮನವಿ ಸಲ್ಲಿಸಿದ್ರು. ಮನವಿಯನ್ನು ಸಲ್ಲಿಸಿ ಮಾತನಾಡಿದ್ದ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಕುಮಾರ್ ಉಪ್ಪಾರ್ ಮಾತನಾಡಿ, ಪಟ್ಟಣದ ಕೋಟೆ ಭಾಗದ 9ನೇ ವಾರ್ಡಿನ ಅನೇಕ ಓಣಿಗಳಲ್ಲಿ ವಾಸವಾಗಿರುವ ಕಾರ್ಮಿಕರಿಗೆ ಮೂಲ ಸೌಕರ್ಯ ದೊರಕದೆ ವಂಚಿತರಾಗಿದ್ದಾರೆ. ಅದರಲ್ಲಿಯೂ ಈ ಭಾಗದ ಉಪ್ಪಾರ್ ಓಣಿಯಲ್ಲಿ ವಾಸವಾಗಿರುವಂತಹ ವಿವಿಧ ಜಾತಿಯ ಜನಾಂಗದವರಿಗೆ ಅನೇಕ ದಶಕಗಳಿಂದ ಇವರಿಗೆ ಜನಪ್ರತಿನಿಧಿಗಳಿಂದ ಆಗಲಿ ಮತ್ತು ಸರ್ಕಾರಿ ಅಧಿಕಾರಿಗಳಿಂದಾಗಲಿ ಈ ಜನರಿಗೆ ಮೂಲ ಸೌಕರ್ಯ ಸಿಗುವುದು ಕನಸಿನ ಮಾತಾಗಿದೆ. ಚುನಾವಣೆ ಬಂದಾಗ ಮಾತ್ರ ಭರವಸೆಯ ಮಹಾಪೂರವನ್ನೇ ಸೃಷ್ಟಿಸುತ್ತಾರೆ. ಚುನಾವಣೆ ಮುಗಿದ ಮೇಲೆ ಈ ಜನರನ್ನ ಬೀದಿಗೆ ತಳ್ಳುವುದು ಸಹಜವಾಗಿದೆ. ಅನೇಕ ದಶಕಗಳಿಂದಾನೂ ಈ ಓಣಿಯ ಜನರಿಗೆ ಪ್ರತಿದಿನ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರುವುದಿಲ್ಲ ಮತ್ತು ಸರಿಯಾದ ಒಳಚರಂಡಿ ಇರುವುದಿಲ್ಲ ಹಾಗೂ ಬೇರೆ ಓಣಿಯಿಂದ ಬಂದ ಚರಂಡಿ ನೀರು ಮುಂದೆ ಹೋಗಲು ಕಾಲುವೆ ಇಲ್ಲದೆ ಇಲ್ಲಿಯೇ ನಿಲ್ಲುವುದರಿಂದ ಪ್ರತಿನಿತ್ಯ ಕಾಲ್ರಾ, ಡೆಂಗು, ಜ್ವರ, ಮಲೇರಿಯಾ, ಚಿಕನ್ ಗುನ್ಯಾ, ಕರೋನಾ ಮತ್ತು ಇತರೆ ಸಾಂಕ್ರಾಮಿಕ ರೋಗಗಳಿಂದ ಅನೇಕ ಮಕ್ಕಳು ಹಾಗೂ ಗರ್ಭಿಣಿ ಮಹಿಳೆಯರು ಮತ್ತು ವೃದ್ಧರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ.
ಒಂದು 30-35 ವರ್ಷದಿಂದ ಬೀದಿ ನಾಯಿದು, ಹಂದಿದು ಕಾಟ ಭಾಳ ಆಗೈತಿ. ಅಲ್ಲಿ ಕಾರಣ ಯಾರು ಹಿಡಿತಾ ಇಲ್ಲ, ಅದು ಹೊರಗಡೆ ಬಿಡ್ತಾ ಇಲ್ಲ. ಎರಡನೇದು, ಅಲ್ಲಿ ಒಳ ಚರಂಡಿ ವ್ಯವಸ್ಥೆ ಸರಿ ಇಲ್ಲ. ಆಮೇಲೆ ಬಂದಂಥ ಎಲ್ಲ ಓಣಿ ಬಂದಂಥ ಒಳ ಚರಂಡಿ ನೀರು ಹೊರಗಡೆ ಹೋಗ್ಲಿ ಹಂಗೆ ಅದೇ ಓಣಿಯಲ್ಲಿ ನಿಲ್ತೈತಿ. ಅದರಿಂದ ಡೆಂಗು, ಕೊರೋನಾ, ಮಲೇರಿಯಾ, ಬರ್ಬಾರ್ದ ರೋಗಗಳೆಲ್ಲ ಬರ್ತಾ ಇದಾವೆ ಅಲ್ಲಿ. ಹಾಗಾಗಿ ಈಗ ಅತಿ ಶೀಘ್ರದಲ್ಲಿ ನಮ್ಮ ಸಾಹೇಬರು ಅಲ್ಲಿ ಒಳ ಚರಂಡಿ ವ್ಯವಸ್ಥೆ ಮಾಡಬೇಕು. ಅಲ್ಲಿ ಈಗಾಗಲೇ 30 ವರ್ಷದಿಂದ ನೀರು ನಿಂತ್ಕೊಂಡು ಮುಂದೆ ಹೋಗ್ಲಿಲ್ದಂಗೆ ಈ ಮಳೆಗಾಲದಿಂದ ಎಲ್ಲರ ಮನೆ ಒಳಗೆ ನುಗ್ಗುತ್ತಿದೆ. ಅದನ್ನು ಹೊರಗೆ ಹೋಗುವ ವ್ಯವಸ್ಥೆ ಮಾಡಬೇಕು. ಎರಡನೇದು, ಬೀದಿ ನಾಯಿಗಳನ್ನ, ಹಂದಿಗಳನ್ನ ಹಿಡಿಸಿ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು. ಆಮೇಲೆ ಬೀದಿ ಲೈಟ್ಗಳು ಇಲ್ಲ ಸುಮಾರು ವರ್ಷದಿಂದ. ಹೊಸ ಕಂಬಗಳೆಲ್ಲ ಹಾಕಿದಾಗಿಂದ ಭಾಳ ಇದ್ದಿದ್ದಿಲ್ಲ. ಈಗ ಕಳ್ತನ ಯಾವ ನಾಲ್ಕೈದು ಮನೆಗಳಲ್ಲಿ ರಾತ್ರಿ ಟೈಮ್ ಕಳ್ಳರೆಲ್ಲ ಬಂದು ಬೀರು ಟಜಿರಿ ಹೊಡೆದವ್ರು ಕಳ್ತನ ಮಾಡಿದ ಮೇಲೆ ಕಂಬಗಳು ಹಾಕಿದವು.
ಲೈಟ್ ಇಲ್ಲ, ಆ ಲೈಟಿನ ವ್ಯವಸ್ಥೆ ಮಾಡಬೇಕು. ಹಾಗಾಗಿ ಹಿಂದೆ ಅದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೇವಿ, ಅದೇನು ಸರಿಯಾಗಿಲ್ಲ. ಆಮೇಲೆ ಕೆಲವು ಮನೆಗಳಿಗೆ ಸುಮಾರು ವರ್ಷದಿಂದ ಅಲ್ಲಿ ನೀರೇ ಬರ್ತಾ ಇಲ್ಲ, ಕುಡಿಯೋ ನೀರು, ಶುದ್ಧ ನೀರು ಇಲ್ಲ.
ಆದ್ದರಿಂದ ಈ ಸಮಸ್ಯೆಯನ್ನು ಅತಿ ಶೀಘ್ರದಲ್ಲಿ ಸರಿಪಡಿಸಬೇಕು ಮತ್ತು ಸರಿಯಾದ ರಸ್ತೆಗಳು, ಸಿಡಿಗಳು ಇರುವುದಿಲ್ಲ ಮತ್ತು ಬೀದಿ ದೀಪಗಳು ಇಲ್ಲದೆ ಅನೇಕ ಮನೆಗಳಲ್ಲಿ ರಾತ್ರಿ ವೇಳೆ ಕಳ್ಳತನವಾಗಿದೆ. ಅದರಂತೆ ಬೀದಿ ನಾಯಿಗಳು ಹಾಗೂ ಹಂದಿಗಳಿಂದ ಮಕ್ಕಳು ಮತ್ತು ವೃದ್ಧರು ಕಚ್ಚಿಸಿಕೊಂಡು ಪ್ರತಿನಿತ್ಯ ಆಸ್ಪತ್ರೆಗೆ ಅಲೆದಾಡುತ್ತಿದ್ದಾರೆ. ಹಾಗಾಗಿ ಈ ಬೀದಿ ನಾಯಿಗಳನ್ನು ಮತ್ತು ಹಂದಿಗಳನ್ನು ಹಿಡಿದು ಬೇರೆ ಕಡೆ ಬಿಟ್ಟು ಬರಬೇಕು ಹಾಗೂ ಈ ಓಣಿಯ ಮಕ್ಕಳಿಗೆ ಉತ್ತಮ ಭವಿಷ್ಯಕ್ಕೆ ಇವರಿಗೆ ಇಲ್ಲಿ ಅಂಗನವಾಡಿ, ಸರ್ಕಾರಿ ಶಾಲೆಯೂ ಸಹ ಇರುವುದಿಲ್ಲ. ಶಾಲೆಗೆ ಹೋಗಬೇಕಾದ್ರೆ 2 ಕಿಲೋಮೀಟರ್ ದೂರದವರೆಗೂ ನಡೆದುಕೊಂಡು ಹೋಗಬೇಕು. ರಸ್ತೆ ತುಂಬಾ ವಾಹನಗಳು, ಬೈಕ್, ಜನದಟ್ಟಣೆಯ ನಡುವೆ ಹೋಗುವುದು ಕಷ್ಟ, ಅದರಲ್ಲೇ ಹೋಗಬೇಕು. ಅನೇಕ ಬಾರಿ ಈ ಕಾರ್ಮಿಕರ ಮಕ್ಕಳು ಶಾಲೆಗೆ ಹೋಗುವುದು ಬೀದಿ ನಾಯಿ, ಹಂದಿಗಳಿಂದ ಕಚ್ಚಿಸಿಕೊಂಡಿವೆ ಮತ್ತು ರಸ್ತೆ ಮಧ್ಯ ವಾಹನಗಳಿಗೆ ಸಿಲುಕಿಕೊಂಡು ಅಪಘಾತಕ್ಕೆ ಒಳಗಾಗಿದ್ದಾರೆ. ಆದ್ರಿಂದ ಈ ಓಣಿಯಲ್ಲಿ ಅಂಗನವಾಡಿ ಹಾಗೂ ಸರ್ಕಾರಿ ಶಾಲೆಯನ್ನ ಕಟ್ಟಿಸಿಕೊಡಬೇಕು ಹಾಗೂ ಉಪ್ಪಾರು ಓಣಿಯಲ್ಲಿ ಇರುವಂತಹ ಅನೇಕ ಸಮಸ್ಯೆಗಳ ಪರಿಹಾರಕ್ಕೆ ಸಂಬಂಧಿಸಿದ ಅಧಿಕಾರಿಗಳಾದ ತಾವು ಮುಂದೆ ಬರಬೇಕು. ಇಲ್ಲವಾದ್ರೆ ಮತ್ತೆ ಡೆಂಗು, ಕೊರೋನಾದಂತಹ ಮಹಾಮಾರಿ ರೋಗಗಳು ಬರುತ್ತಿದ್ದು ಇದರಿಂದ ಈ ಓಣಿಯ ಜನ ಭಯಭೀತರಾಗಿದ್ದಾರೆ. ಆದ್ರಿಂದ ಈ ಓಣಿಯ ಕಾರ್ಮಿಕರಿಗೆ ಆರೋಗ್ಯ ಇಲಾಖೆಯವರು ಪ್ರತಿ ವಾರಕ್ಕೊಮ್ಮೆ ಬಂದು ಇವರ ಆರೋಗ್ಯ ತಪಾಸಣೆ ಮಾಡಿ ಚುಚ್ಚುಮದ್ದು ಮಾತ್ರೆಗಳನ್ನ ಕೊಡಬೇಕು. ಈ ಎಲ್ಲಾ ಸಮಸ್ಯೆಯನ್ನ ಸರಿಪಡಿಸಿಕೊಡಬೇಕು. ಈ ಸಮಸ್ಯೆಗೆ ಸಂಬಂಧಿಸಿದ ಅಧಿಕಾರಿಗಳು ಈ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯ ದೊರಕಿಸಿಕೊಡದಿದ್ರೆ ಮುಂದಿನ ದಿನಗಳಲ್ಲಿ ನ್ಯಾಯಕ್ಕೋಸ್ಕರ ನಾವು ಅಖಿಲ ಕರ್ನಾಟಕ ಹಿಂದುಳಿದ ಜನಾಂಗ ಜಾಗೃತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆ ಮುಖಾಂತರ ನ್ಯಾಯ ಸಿಗುವವರೆಗೂ ತಮ್ಮ ಇಲಾಖೆ ಮುಂದೆ ಪ್ರತಿಭಟನೆಗೆ ಕುಳಿತುಕೊಳ್ಳಬೇಕಾಗುತ್ತದೆ ಎಂದು ಮನವಿ ಪತ್ರ ಕೊಡಲಾಯಿತು.
ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಕೆಲಸಕ್ಕೆ ಒಂದು ಸಾಯಂಕಾಲ ಹೋಗ್ಬೇಕಂದ್ರೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ಇರಂಗಿಲ್ಲ. ಅವಾಗ ಪ್ರೈವೇಟ್ಗಳು ದುಡ್ದದ್ದೆಲ್ಲ ಅವ್ರದ್ದು ಮತ್ತು ಸಾಲ ಎಲ್ಲ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅದಕ್ಕೆ ಇದಕ್ಕೆ ಅವ್ರ ರೋಗ ರುಜಿನಿಗೆ ತೋರಿಸೋದಾಗಿದೆ. ಹಾಗಾಗಿ ನಮ್ಮ ತಹಸೀಲ್ದಾರ್ ಮುಖಾಂತರ ನಾವು ಏನು ಹೇಳೋದಂದ್ರೆ ಅತಿ ಶೀಘ್ರದಲ್ಲಿ ಇವತ್ತೇ ಬಂದು ಅಂದ್ರೆ ಅಲ್ಲಿ ಕೋಟೆಯಲ್ಲಿ ನೋಡ್ಬಿಡ್ಲಿ, ಎಲ್ಲ ಓಣಿ ನೀರು ಬಂದು ಅವ್ರ ಮನೆ ತಾವೇ ನಿಲ್ತದೆ. ಮಳೆ ಬಂದ ತಕ್ಷಣ ಎಲ್ಲ ನೀರು ಮನೆ ಒಳಗೆಲ್ಲ ಹೋಗುತ್ತೆ. ಹಾಗಾಗಿ ಆ ಚರಂಡಿ ನೀರು ನದಿಗೆ ಅಥವಾ ಬೇರೆ ಕಡೆ ಕಳಿಸೋ ಒಂದು ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ಆ ಬೀದಿ ನಾಯಿಗಳನ್ನ, ಹಂದಿಗಳನ್ನ ಅವನ್ನೆಲ್ಲ ಹಿಡಿದು ಬೇರೆ ಕಡೆ ಎಲ್ಲ ಸ್ಥಳಾಂತರ ಮಾಡೋಕೆ. ಈಗ ಬರೀ ಭಾಳ ಸರಿ ಮನೆ ಕೊಟ್ಟಾಗ ಅವ್ರು ಹಿಡ್ದಂಗೆ ಮಾಡ್ತಾರೆ, ಮರುದಿನ ಬಂದು ಅಲ್ಲೇ ಇರ್ತವೆ. ಅದಕ್ಕೆ ಕಾರಣ ಏನಂತ ಗೊತ್ತಿಲ್ಲ. ಹಾಗಾಗಿ ಅಂಗನವಾಡಿ ಸ್ಕೂಲ್ ಕಟ್ಸ್ಬೇಕು, ಆ ನೀರು ಹೊರಗೆ ಬಿಡಬೇಕು, ಚರಂಡಿದು ಕುಡಿಯೋ ನೀರಿಂದು. ಅತಿ ಶೀಘ್ರದಲ್ಲಿ ರಾತ್ರಿ ಟೈಮ್ ಭಾಳ ಕಳ್ತನ ಆಗುತ್ತೆ. ಆ ಕಳ್ಳತನ ಆಗೋದಕ್ಕೋಸ್ಕರ ಅಲ್ಲೆಲ್ಲ ಭಾಗದಲ್ಲಿ ಎಲ್ಲೆಲ್ಲಿ ಕಂಬ ಹಾಕ್ಸಿದೇವಲ್ಲ, ಆ ಕಂಬಗಳಿಗೆ ಬೀದಿ ಲೈಟ್ಗಳನ್ನ ಹಾಕ್ಸ್ಬೇಕಂತ ಹೇಳಿ ನಾವು ಮನವಿ ಕೊಡ್ತಾ ಇದ್ದೀವಿ.
ಅದೇ
ಇಲ್ಲಿ ಇನ್ಚಾರ್ಜ್ ಆಗಿ ರಟ್ಟೀಹಳ್ಳಿ ಕೆಲಸ ಮಾಡ್ತೀನಿ.
ಇಲ್ಲಿ 9ನೇ ವಾರ್ಡ್ ಉಪ್ಪಾರ ಓಣಿಯಲ್ಲಿ ಇಷ್ಟೆಲ್ಲ ಗಲೀಜಿದೆ, ಇಷ್ಟೆಲ್ಲ ಸುಮಾರು ಕಾಯಿಲೆಗಳು ಬೇರೆ ಬೇರೆ ವಿಧ ವಿಧವಾದ ಕಾಯಿಲೆಗಳು ಬರ್ತಾ ಇದೆ ಜನರಿಗೆ, ಮಕ್ಕಳಿಗೆಲ್ಲ ಬರ್ತಾ ಇದೆ. ಆಮೇಲೆ ಇವರು ಆಸ್ಪತ್ರೆ ತೋರ್ಸೋಕ್ಕಾಗಲ್ಲ. ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಆ ಟೈಮ್ನಲ್ಲಿ ಇರಂಗಿಲ್ಲ ಇವರೆಲ್ಲ ಕೂಲಿಕಾರ ರಾತ್ರಿ ಬರ್ತಾರೆ, ರಾತ್ರಿ ಬಂದರೆ ಡಾಕ್ಟ್ರ್ ಸಿಗಂಗಿಲ್ಲ, ಹಂಗೆ ಪ್ರಾಬ್ಲಮ್ ಇರುತ್ತೆ. ಇದನ್ನೆಲ್ಲ ನೀವು ಆರೋಗ್ಯ ಇಲಾಖೆಗೆ ಆಯಿತು ಮತ್ತು ಈಗ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಯ್ತು ಹೇಳಿ ಇದನ್ನೆಲ್ಲ ಯಾಕೆ ಕ್ಲೀನ್ ಮಾಡ್ಸೋಕೆ ಇದು ಮಾಡ್ತಾ ಇಲ್ಲ?
ಇದನ್ನೆಲ್ಲ ನಾವು ಕೆಲಸ ಮಾಡಿದ್ದೀವಿ ಸರ್. ಅದು ನಾವು ಯಾವಾಗಲೂ ಬಿಟ್ಟಿಲ್ಲ ಅದು ಕೆಲಸ. ಈಗ ಮಳೆಗಾಲ ಬಂದೈತಿ ಅಂತ ಅಷ್ಟೇ ಅಲ್ಲ, ನಾವು ಬೇಸಿಗೆ ಟೈಮಲ್ಲೂ ನಮ್ಮ ಆಶಾ ವರ್ಕರು ಪ್ರತಿದಿನ 20 ಮನೆ ಸರ್ವೆ ಮಾಡ್ತಿದ್ದಾರೆ. ಪ್ರತಿ 15 ದಿನಕ್ಕೊಮ್ಮೆ ನಮ್ಮ ತಾಲೂಕಲ್ಲಿರೋ ಎಲ್ಲ ಆರೋಗ್ಯ ಕಾರ್ಯಕರ್ತರು ಇಲ್ಲಿ ಬಂದು ಸರ್ವೆ ಮಾಡ್ತಿದ್ದೀವಿ. ನಾವು ಸರ್ವೆ ಮಾಡೋದು ಡೆಂಗ್ಯೂ, ಚಿಕನ್ಗುನ್ಯಾ, ಮಲೇರಿಯಾ ಇವೆಲ್ಲ ಬರಬಾರ್ದಂತ ಸೊಳ್ಳೆ ಕಚ್ಚಿಸ್ಕೋಬೇಡ್ರಿ ಅಂತಂದು ಆ ನೀರಿನ ಪರಿಕರಗಳು ಶುದ್ಧವಾಗಿ ಇಟ್ಕೊಳ್ರಿ, ಲಾರ್ವಾ ಮಾಡ್ಕೋಬೇಡ್ರಿ. ಲಾರ್ವಾಯಿಂದನೇ ನೆಕ್ಸ್ಟ್ ಸೊಳ್ಳೆ ಉತ್ಪತ್ತಿ ಆಗೋದು. ಆದ್ದರಿಂದ ಸೊಳ್ಳೆ ಉತ್ಪತ್ತಿಗೆ ಜನರೇ ಕಾರಣ ಆಗ್ತಿದ್ದಾರೆ, ನಾವೇ ಕಾರಣ ಆಗ್ತಿದ್ದೀವಿ ಅಂತ ಫಸ್ಟ್ ಒಳಗಡೆ ಎಲ್ಲ ನಾವು ಕ್ಲೀನ್ ಇಟ್ಕೊಂಡ್ರೆ ಹೊರಗಡೆದೆಲ್ಲ ಕಾಲುವೆದಾಯಿತು, ಹೊರಗಡೆ ಈ ಗಟರ್ಗಳಾಯ್ತು, ಅವುಗಳದ್ದೆಲ್ಲ ನಾವು ಪಂಚಾಯತಿಗೆ ಲೆಟ್ರ್ ಕೊಟ್ಟಿದ್ದಾರೆ. ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋದು ನಮ್ಮ ಕೈಲಾಗಿರೋದು ನಾವು ಮಾಡ್ಕೋಬೇಕು. ಇನ್ನು ಕಾಲುವೆ ಕ್ಲೀನ್ ಮಾಡಿಸೋದು ಅದೆಲ್ಲ ಪಂಚಾಯತಿ ಮಾಡೋದು, ಪಂಚಾಯತಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಅವರು ಮಾಡ್ತಿದ್ದಾರೆ.
ಈ ಪಂಚಾಯತಿಯವರು ಎಲ್ಲ ಹೊರಗಡೆ ಎಲ್ಲ ಮಾಡಿದಾರಲ್ಲ, ನೀರಿನ ಟ್ಯಾಂಕ್ಗಳು ಇದ್ದಾವಲ್ಲ, ಅವೆಲ್ಲ ಮತ್ತೆ ಶುದ್ಧೀಕರಣ ಇಲ್ಲ, ಹುಳ ಇದೆ, ಅದಿದೆ, ಮತ್ತು ಇದೆಲ್ಲ ಸ್ಲಮ್ ಏರಿಯಾದಲ್ಲಿ ಕುಡಿದ್ರೆ ಏನಾಗುತ್ತೆ?
ಹಾಂ ಹಾಂ ಸರ್, ಮಾಡ್ತಿದ್ದೀವಿ ಸರ್. ಅವ್ರಿಗೆ ಅದಕ್ಕೂ ಲೆಟ್ರ್ ಕೊಟ್ಟಿದ್ದೀವಿ.
ಯಾವಾಗ ಬಂದಾರೆ? ಯಾವಾಗ
ಸ್ವಚ್ಛ ಇಲ್ರಿ ನಮ್ಮ ಕೆರ್ಯಾಗ. ಏನು ಉಪ್ಪಾರಗೇರಿ ಅನ್ನೋದು ಕೆಟ್ಟು ಹೋಗೈತಿ, ಅದಕ್ಕೆಲ್ಲ ಸರಿ ಮಾಡಿರಿ. ಹುಡ್ರು ಮಕ್ಳಿಗೆ ಕಾಯಿಲೆ ಬರಕತ್ತಾವು. ನೆಲ್ಯಾಗಂತೂ ನೀರನ್ನ ಬರಲ್ಲ, ಬೀದಿ ಲೈನ್ ಇಲ್ಲ. ಆಶಾ ಕಾರ್ಯಕರ್ತರಂತೂ ದಿನಾಲಿ ಬರ್ತಾರೆ, ಅವರೆಲ್ಲ ಸ್ವಚ್ಛ ಇಟ್ಕರ್ರಿ ಎಲ್ಲ ಮಾಡಿರಿ ಅಂತಾರೆ. ಈಗ ಗೌರ್ಮೆಂಟಿಂದ ಗಾಡಿ ಬರ್ತೈತಿ, ವಾರದಾಗ ಒಂದು ದಿವಸ ಬರ್ತೈತಿ, 2 ದಿವಸ ಬರ್ತೈತೆ ಅಷ್ಟೇ. ಆಮೇಲೆ ಒಣೆ ಕಸ ಹಸೆ ಕಸ ಹಾಕ ಅಂತ ಬಕೆಟ್ ಕೊಟ್ಟಿಲ್ಲ, ಏನಿಲ್ಲ ಇಲ್ಲಿ, ಏನೂ ಸೌಕರ್ಯನೇ ಇಲ್ಲ ಉಪ್ಪಾರಗೇರಿಗೆ. ನೀರಂತೂ ಬರ್ತಾನೆ ಇಲ್ಲ, ನಲ್ಲಿ ನೀರು ಸುಮ್ಮನೆ ಟ್ಯಾಕ್ಸ್ ಕಟ್ಕೊಳೋದು, ಕಟ್ಟೋದು ಸುಮ್ಮನೆ ಇರೋದು. ನಾವು ಬಡವರು ಬೇರೆ, ನಾವು ಮುಂಜಾನಿಂದ ಸಂಜೆ ಮಟ್ಟ ದುಡ್ಯಾಕೆ ಹೋಕವಿ. ಈ ಮಕ್ಳು ಮರಿ ನೋಡಾರ ಯಾರು? ಈ ಕಾಲೆ ಅವು ಗಟಾರ ನೋಡಿದ್ರೆ ಸಾಕು, ಇಲ್ಲಿ ವಾಸನೆ ಬಾಗ್ಲಾಗ ಕುಂತ್ಕೊಳಂಗಿಲ್ಲ. ಈಗೆಲ್ಲ ವ್ಯವಸ್ಥೆ ಯಾವಾಗ ಮಾಡ್ತೀರಿ ಮಾಡಿರಿ ನೀವು. ಅದ್ರ ಬಗ್ಗೆ ಹೋಟಿಗೆ ಬರ್ತೀರಿ ನೀವು ಅಷ್ಟೇ. ಈ ಗಟಾರ ಮಕ್ಕೆ ಬರಲ್ಲ. ಡಾಕ್ಟ್ರ್ ಬಂದು ಮೊನ್ನೆ ಮೀಟಿಂಗ್ ಕರೆದಿದ್ರು ನಮ್ಮನ್ನು, ನಾವು ಹೋಗ್ಲಿಲ್ಲ ಅವಾಗ. ಯಾಕೆ ಹೋಗಲಿಲ್ಲ? ನಮ್ಮ ಚರಂಡಿ ನೋಡಿ ಕಾಯಿಲೆ ಬಂದ ಬರ್ತಾವೆ ನಮಗೆ, ನೀವೇ ಬರ್ರಿ ಅಂತ ನಾವು ಹೇಳಿದ್ವಿ. ಡಾಕ್ಟ್ರಿಗೆ ಇಲ್ಲೇ ಬಂದು ಮೀಟಿಂಗ್ ಮಾಡಿರಿ ಅಂತ ಹೇಳಿದ್ವಿ. ಗುಡಿ ಕಡೆ ಕರೆದ್ರೆ ನಾವು ಹೋಗಿಲ್ಲ ರೀ.
ಈ ಗ್ರಾಮ ಪಟ್ಟಣ ಪಂಚಾಯತಿಗೆ ತಿಳಿಸಿದ್ರಿ ಇದನ್ನು?
ಪಟ್ಟಣ ಪಂಚಾಯತಿಗೆ ಹೋಗಿ ತಿಳಿಸಿದ್ರು ಅವ್ರು ಏನು ಯಾವುದು ಉಪ್ಪಾರ ಇಲ್ಲ, ಈ ಕೆರೆಯಾಗ ಜನನೇ ಇಲ್ಲ ಅಂತ ತಿಳ್ಕೊಂಡಾರ ಕೋಟ್ಯಾಗ. ಹ್ಞೂ,
ನೀವು ಹೇಳೋ ಪ್ರಕಾರ ಯಾವುದೇ ಸವಲತ್ತುಗಳೇ ಇಲ್ಲ ಇಲ್ಲಿ, ಯಾವುದೇ ಸೌಲಭ್ಯನೂ ಮಾಡ್ತಾ ಇಲ್ಲ ಅಂತ.
ಸೌಲಭ್ಯನ ಮಾಡಿಲ್ಲ ಈ ಕ್ವಾಟ್ಯಾಗ, ಏನು ಸೌಲಭ್ಯ ಮಾಡಿಲ್ಲ ನೋಡ್ರಿ. ಎಲ್ಲ ಕಡೆಗೆ ಮಾಡಿದಾರ, ನಮ್ಮ ಕಡೆ ಏನಿಲ್ಲ ಇಲ್ಲಿ.
ಸುಮಾರು ಎಲ್ಲ ಜನರಿಗೆ ಕಾಯಿಲೆ ಇದೆ, ಮಕ್ಕಳಿಗೆಲ್ಲ ಕಾಯಿಲೆ ಇದೆ ಅಂತ ಹೇಳ್ತಾರೆ.
ಮಕ್ಳಿಗೆ ಕಾಯಿಲೆ ಅದಾವಲ್ರಿ. ಎಷ್ಟೊತ್ತಿನ ಕರ್ಕೊಂಡು ಹೋಗ್ಬೇಕು? ಒಂದು ಹತ್ರ ಡಾಕ್ಟ್ರ್ ಅಲ್ಲಿ ಕರ್ಕೊಂಡು ಹೋಗ್ರಿ, ಮಾಸೂರಿ ಕರ್ಕೊಂಡು ಹೋಗ್ರಿ, ಹಿರೇಕೆರೆ ಕರ್ಕೊಂಡು ಹೋಗಿ, ಅಲ್ಲಿ ಡಾಕ್ಟ್ರ್ ನೋಡ್ತಾರೆ, ಮಕ್ಳು ಡಾಕ್ಟ್ರ್ ಅದಾರ ಇಲ್ಲಿ. ಒಂದು ಏನು ಸೌಕರ್ಯ ಇಲ್ಲ ನಮ್ಮ ಕಡೆ.
ಈ ರಾತ್ರಿ ಬೀದಿ ದೀಪದ ಎಲ್ಲ ವ್ಯವಸ್ಥೆ ಇಲ್ಲ ಅಂತಾರೆ, ಬೀದಿ ಲೈಟ್ ಹಾಕಿಲ್ಲ ಅಂತಾರೆ.
ಬೀದಿ ಲೈಟ ಇಲ್ಲ. ಹ್ಞೂ, ಬೀದಿ ಲೈಟನೇ ಇಲ್ಲ. ಹುಡ್ರು ಮಕ್ಕಳು ಸಂಜೆ ಎದಕ್ಕೆ ಹೋಗ್ಬೇಕ್ರಿ? ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಮನೆ ಲೆಟ್ರನ್ ಇಲ್ದಾರ ಸಣ್ಣ ಮಕ್ಳು ಕುಂದ್ರಕ್ಕಾಗಲ್ಲ. ಲೆಟ್ರನ್ಯಾಗ ಬೈಲಾಕ ಕುಂದ್ರ ಕರೆಂಟ್ ಇಲ್ಲ.
ಇಲ್ಲ ಚರಂಡಿ ರಸ ಕಾಲುವೆ ಗೀಲುವೆ ಎಲ್ಲ ಆಗ್ಬೇಕಂತ ಹೇಳ್ತೀರಿ ನೀವು.
ಎಲ್ಲ ಆಗ್ಬೇಕು ನೋಡ್ರಿ, ಕರೆಕ್ಟ್ ಚರಂಡಿನೂ ಆಗ್ಬೇಕು, ನೀರು ಹೋಗ್ಬಾರ್ದು, ಆಟ ನಿಲ್ಬಾರ್ದು ನಮ್ಮ ಕೆರೆಯಾಗ ಎಲ್ಲಿ.
ಇಲ್ಲೆಲ್ಲ ನೀರುಗಳು ಬೇರೆ ಕಡೆ ಹೋಗಂಗಿಲ್ಲ, ಇಲ್ಲೇ ನಿಮ್ಮ ಮನೆ ತಾವ ಲಾಸ್ಟ್ ನಿಲ್ಲುತ್ತದೆ ಎದುರು ಊರದ್ದು.
ಹ್ಞೂ, ನೀನು ಗುಂಡಿ ನಿಂತು ಹೋಗೈತ್ರಿ, ಬಂದು ನೋಡ್ಲಿ ಬೇಕಾರ ಎಲ್ಲಾರ.
ಬರ್ರಿ ಬರ್ರಿ.
ಪರಿಕರಗಳ ಬಗ್ಗೆ
ಮಾತಾಡಿ.
ಆಯಿತಾ? ಹಾಂ, ನಮಸ್ಕಾರ ಮೇಡಮ್ರೆ. ಈ ಮನೆ ಮನೆ ಭೇಟಿ ಕೊಡ್ತಾ ಇದ್ದೀರಲ್ಲ, ಮತ್ತು ಮನೆಗೆ ಎಲ್ಲ ಜನರಿಗೆ ಇಷ್ಟು ಎಷ್ಟೆಲ್ಲ ಇದು ಗಲೀಜಿದೆ, ಸೊ ಒಳ್ಳೆ ಚರಂಡಿ ಇರ್ಬೋದು, ನೀರಿಂದ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಇಲ್ಲ ಅನಾನುಕೂಲತೆ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ.
ನಮಸ್ತೆ ಸರ್.
ಮತ್ತು ಇದ್ರ ಬಗ್ಗೆ ಏನು ಆರೋಗ್ಯದ ಬಗ್ಗೆ ಅವ್ರಿಗೆ ಏನು ಮಾರ್ಗದರ್ಶನ ಕೊಡ್ತಾ ಇದ್ದೀರಿ?
ಸರ್, ಇದು ಈ ಡೆಂಗು ಜ್ವರ ಅಂತ ಅಂದ್ರೆ ಹೊರಾಂಗಣ ಕಾಲುವೆದಿಂದ ಬರಲ್ರಿ ಸರ್. ಇದು ಏನಂದ್ರೆ ಈಡಿಸ್ ಈಜಿಪ್ಟ್ ಸೊಳ್ಳೆ ಅಂತ ಇಂದ ಡೆಂಗು ಜ್ವರ ಬರ್ತೈತಿ. ಇದು ಶುದ್ಧವಾದ ನೀರಿನಲ್ಲಿ ಮೊಟ್ಟೆ ಇಡ್ತದೆ ಸರ್. ಇದು ಒಳಗೆ ಏನು ಡ್ರಮ್ಮುಗಳು, ಹೌಜುಗಳು ಏನು ನೀರು ತುಂಬಿಟ್ಟಿರ್ತೀರಲ್ಲ, ಅದರಲ್ಲಿ ಸ್ವಚ್ಛವಾದ ನೀರಲ್ಲೇ ಮೊಟ್ಟೆ ಇಡೋದ್ರಿಂದ ಡೆಂಗು ಜ್ವರ ಬರ್ತದೆ ಸರ್. ಇದು ಕಾಲುವೆದಿಂದ ಆಗಲಿ, ಮತ್ತೊಂದು ಇವು ಹೊರಗಡೆ ಏನು ಇದು ಘನತ್ಯಾಜ್ಯ ವಸ್ತುಗಳಿಂದ, ಅದರಿಂದ ಏನು ಡೆಂಗು ಜ್ವರ ಅದರಿಂದ ಮಲೇರಿಯಾ, ಫೈಲೇರಿಯಾ ಅಂತ ಹೇಳಿ ಬೇರೆ ಬೇರೆ ಜ್ವರಗಳು ಸ್ಟಾರ್ಟ್ ಆಕಾವೆ ಸರ.
ಒಟ್ಟು ಒಟ್ಟು ಕಾಯಿಲೆ ಬರ್ತಾವೆ.
ಬರ್ತವೆ ಸರ್, ಬರ್ತಾವಿಲ್ಲ ಅಂತ ಇದು ಬರ್ತದೆ ಸರ.
ಅದೇ ಬರ್ತಾವೆ ಅಂದ್ರಿ, ಒಟ್ಟು ಯಾವ್ದಾರು ಕಾಯಿಲೆ ಬರುತ್ತೆ ಏನ್ರಿ?
ಹಂಗಾಗಿ ನಾವೇನಂತ.
ಕಾಲುವೆ ಸರಿ ಇಲ್ರಿ ಮುಂಚೆ ಮೇನು ಕಾಲುವೆ ಸರಿ ಮಾಡಿರಿ ಮುಂಚೆ. ಆಮೇಲೆ ಮತ್ತೆ ಕರೆಂಟು ಅಲ್ಲಿ ಇಲ್ಲಿ ಕರೆಂಟ್ ಇರ್ತಾವೆ, ಹುಡ್ರು ಮಕ್ಕಳು ಓಡಾಡ್ತಾವು, ಓದೋದು ಬರೆಯೋದು ಅವ್ರು ಹೆಂಗೆ ಮಾಡ್ಬೇಕು ರೀ? ಅವ್ರಿಗೆ ಒಂದು ಸ್ವಲ್ಪ ನೋಡ್ಕೇಳ್ರಿ. ಆ ಸರ್ಕಾರದ್ದು ಎಲ್ಲಾರ ಆಸ್ಪತ್ರೆಗೆ ಹೋದ್ರೆ ಮಕ್ಳು ಡಾಕ್ಟ್ರು ಇರಲಿ, ಅವ್ರ ಮಕ್ಳು ಡಾಕ್ಟ್ರು ಬರೋ ತನಕ ನಾವು ಕಾಯ್ಬೇಕಲ್ರಿ. ನಮ್ಮ ಮಕ್ಕಳು ಹುಷಾರಾಗಬೇಕು ಅಂದ್ರೆ ನಾವು ಮತ್ತೊಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಪ್ರೈವೇಟ್ನಾಗ ತೋರಿಸ್ಬೇಕು. ನಮಗೆ ದುಡ್ಡು ಭಾಳ ಆಕತಿ, ನಾವು ಎಲ್ಲಿ ಹೋಗ್ಬೇಕು ರೀ? ನೀವು ಒಂದು ಸ್ವಲ್ಪ ಕೇರ್ ಮಾಡಿ ಹೇಳ್ರಿ. ಅದು ಬಿಟ್ಟು ನೀವು ಇದು ಮಾಡ್ತೀರಿ. ಈ ಚರಂಡಿ ವಾಸನೆ ಕುಡ್ದು ಕುಡ್ದು ನಾವು ಮಕ್ಳನ್ನ ತೋರ್ಸ್ಕೊಳೋದು ಒಂದು ಅರ್ಧ, ನಾವು ಬದುಕು ಕೂಲಿ ಮಾಡ್ಕೊಂಡು ತಿಂತೇವೆ ನಾವು. ಹೊಸ ಚರಂಡಿ ಮಾಡಿಸ್ರಿ ಒಂದು ಸ್ವಲ್ಪ ಕೇರ್ ತಗೊಂಡು. ಇದು ಬಿಟ್ಟು ಆ ಕಾರ್ಯಕರ್ತರು ದಿವಸ ಬರ್ತಾರೆ, ಬಂದು ಬಂದು ನೋಡ್ಕೊಂಡು ಹೋಗಾರ, ಹೇಳ್ತಾರೆ, ಬೈತಾರೆ, ಹೋಗಾರ್ರಿ. ನಾವು ಯಾರ್ದಂತ ಕೇಳೋಣ. ನೀರಂತೂ ಸ್ವಲ್ಪನೂ ಬರೋದಿಲ್ರಿ. ನೀರಿಂದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟತಿ. ಬರೇ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗಿ ಹೋಗಿ ನೀರು ಹೊರ್ಬೇಕ್ರಿ. ನಾವು ಈಗ 25 ವರ್ಷ ಆತ್ರಿ ಸಂಸಾರ ಮಾಡಕ್ಕೆ ಬಂದು, ಬರೇ ನೀರು ಹೊರೋದ ಅವಣಾಗೈತ್ರಿ.
ಸುಮ್ಮನೆ ಟ್ಯಾಕ್ಸ್ ಕಟ್ಟಾಕತ್ತೀರಿ.
ಬರೇ ಟ್ಯಾಕ್ಸ್ ಕಟ್ಟೋದು ಅವಣಾಕತ್ರಿ. ಒಂದು ಸ್ವಲ್ಪ ನೋಡ್ರಿ, ವಿಚಾರ ಮಾಡಿ ಸ್ವಲ್ಪ ಮಾಡ್ರಿ. ಮೇಲಧಿಕಾರಿಗಳಿಗೆ ನಮಸ್ಕಾರ ಮಾಡ್ತೀನಿ. ಇದೊಂದು ನೋಡ್ರಿ, ಕೋಟೆ ಓಣರಿಗೆ ಜನ ಇದಾರ ಅನ್ನೋದರ ಒಂದ್ ಸ್ವಲ್ಪ ಅರ್ಥ ಮಾಡ್ಕೇರ್ರಿ.
ರಾತ್ರಿ ಬೀದಿ ಲೈಟ್ ಇರಲ್ಲ ಅಂತಲ್ಲ.
ರಾತ್ರಿ ಟೈಮ್ ಅಂತೂ ಬೀದಿ ಲೈಟು.
10ನೇ ವಾರ್ಡ್ ಉಪಾರೋಣಿ ಬಗ್ಗೆ ಈಗ ಆರೋಗ್ಯ ಇಲಾಖೆಯಿಂದ ನೀವು ಬರ್ತಾ ಇದ್ದೀರಾ, ಆಶಾ ಕಾರ್ಯಕರ್ತರಾಗಿ ಇದುವರೆಗೂ ಯಾಕೆ ಕ್ಲೀನೆನ್ಸ್ ಇಲ್ಲ? ಭಾಳಷ್ಟು ಇಲ್ಲೆಲ್ಲ ಕಾಯಿಲೆಗಳೆಲ್ಲ ಇದೆ, ಅದಕ್ಕೆ ಕಾರಣ ಏನು?
ಹೌದು ಸರ್, ನಾವು ಡೈಲಿ 20 ಮನೆ. ನನ್ನ ಹೆಸ್ರು ಅಕ್ಕಮ್ಮ ಅಂತೇಳಿ, ನಾ ಈ ಏರಿಯಾದ ಆಶಾ ವರ್ಕರ್.
ಈ ಕಡೆ ಬರ್ರಿ. ಹಾಂ.
ಇಲ್ಲಿ ನಾವು ಡೈಲಿ 20 ಮನೆ ಸರ್ವೆ ಮಾಡ್ತಾನೆ ಇರ್ತೇವೆ ರೀ.
ಹ್ಞೂ
ಆದರೂ ಜನ ತಿಳ್ಕೊತಾ ಇಲ್ಲ.
ಹ್ಞೂ
ಆ ವೇಸ್ಟ್ ಸಾಮಾನೆಲ್ಲ ನಾವೇ ಫಸ್ಟ್ ಮನೇಲಿ ಸ್ವಚ್ಛ ಇಟ್ಕೋಬೇಕು.
ಹ್ಞೂ
ಪ್ಲಾಸ್ಟಿಕ್ಕು ಇಂಥವೆಲ್ಲ ಚರಂಡಿಗೆ ಹಾಕಿದ್ರೆ ಚರಂಡಿ ಕಟ್ತತ್ರಿ ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಅದನ್ನೇ ಒಲೆಗೆ ಆ ಥರ ಯೂಸ್ ಮಾಡಿದ್ರೆ ಚರಂಡಿನೂ ಕಟ್ಟಲ್ಲ, ಏನಿಲ್ಲ. ಮನೆಯೊಳಗೆ ನಾವು ಸ್ವಚ್ಛ ಮಾಡ್ಕೋಬೇಕು ಫಸ್ಟ್. ಚರಂಡಿ ಕಟ್ಟೋಕೆ ಕಾರಣನ ನಾವು ಜನ ಫಸ್ಟ್.
ಹ್ಞೂ.
ನಮ್ಮ ಮನೆ ನಾವು ಕ್ಲೀನ್ ಇಟ್ಕೋಬೇಕಂದ್ರೆ ವೇಸ್ಟ್ ಸಾಮಾನು ಚರಂಡಿಗೆ ಹಾಕ್ಬಾರ್ದು. ಆಮೇಲೆ ಶುದ್ಧವಾದ ನೀರು ಇಟ್ಕೋಬೇಕು, ನೀರಿನ ಮೇಲೆಲ್ಲ ಮುಚ್ಚಿಡ್ಬೇಕು. ಆ ಥರ ಎಲ್ಲ ಮಾಡಿದರೆ ಈ ಥರ ಕಾಯಿಲೆಗಳು ಏನೂ ಬರಲ್ಲ, ನಮಗೂ ಸಮಸ್ಯೆ ಆಗಲ್ಲ, ಆರೋಗ್ಯ ಇಲಾಖೆಯವ್ರಿಗೂ ಪದೇ ಪದೇ.
ಮಾಜಿ ಪೈಲ್ವಾನರು ಮತ್ತು ಇವರು ಹಿರಿಯ ಯಜಮಾನ್ರು ಈ ಕೋಟೆಯಲ್ಲಿ. ಸುಮಾರು ಇವರು ಚಿಕ್ಕ ವಯಸ್ಸಿನಿಂದ ಈ ಕೋಟೆಯಲ್ಲಿ ಏನೇನು ಅಭಿವೃದ್ಧಿ ಆಯಿತು, ಏನು ಆಗಿಲ್ಲ ಅಂತೇಳಿ, ಇವ್ರಿಗೆ ಏನು ನೋವಿದೆ ಅಂತೇಳಿ ನಮ್ಮ ನ್ಯೂಸ್ನೊಂದಿಗೆ ಹೇಳ್ತಾ ಇದ್ದಾರೆ.
ಹನುಮಂತಪುರಿ ಇಲ್ಲಿ ಏನೇನು ಬೇಕಿತ್ತು ಕೋಟೆಯಲ್ಲಿ, ಏನೇನು ಡೆವಲಪ್ಮೆಂಟ್ ಆಗುತ್ತೆ, ಯಾಕೆ ಆಗಿಲ್ಲ ಅನ್ನೋದು.
ನೋಡ್ರಿ, ಇಲ್ಲಿ ಅಂಗನವಾಡಿ ಇಲ್ಲ. ಆಮೇಲೆ ಇಲ್ಲಿ ಕಾಲೇವ್ ನೋಡ್ರಿ, ಇದು ಎಲ್ಲ ಇಲ್ಲಿ ಅನೇಕ ರೋಗ ರುಜಿಗಳು ಭಯಂಕರ ಇಲ್ಲಿ ಬಂದದಾವು. ಅದಕ್ಕೆ ಇದು ಎಲ್ಲ ಸ್ವಚ್ಛ ಮಾಡಕ್ಕೆ ಇವತ್ತಿಗೆ ಯಾರು ಬಂದು ಏನು ದಾದ ಮಾಡಾಕತ್ತಿಲ್ಲ, ಏನು ಕೆಲಸ ಮಾಡಿಲ್ಲ ಇದನ್ನು. ಅದಕ್ಕೆ ನಾವು ಹೇಳಾಕತ್ತೇವಿ.
ಇದು ಎಷ್ಟು ವರ್ಷದಿಂದ ಇದೆ ಸಮಸ್ಯೆ?
ಎಷ್ಟು ವರ್ಷ? ಈಗ ಒಂದು 50 ವರ್ಷದಿಂದನೇ ಬರೀ ಒಂದೀಟು ಸಿಮೆಂಟ್ ಹಾಕ್ತಾರೆ, ಈಟ್ ಕಾಲುವೆ ಮಾಡ್ತಾರೆ, ಆಮೇಲೆ ಹೋಗ್ಬಿಡ್ತಾರೆ ರೀ. ಇಲ್ಲಿ ಏನು ಕೆಲಸನ ನೆಟ್ಟಗೆ ಮಾಡೋದು ಇಲ್ಲ. ನೋಡ್ರಿ, ಇಲ್ಲಿ ಹೊಳಿಗೆ ಇದನ್ನೆಲ್ಲ ಆ ಕಡೆ ಕಳಿಸ್ಬೇಕು ಅಂಥದ್ದು ಇಲ್ಲಿ ಏನು ಕೆಲಸನ ಆಗಿಲ್ಲ ರೀ.
ಈಗ ಎಲ್ಲ ಓಣಿ ನೀರು ಇಲ್ಲೇ ನಿಲ್ತೈತೆ. ನೀವೆಲ್ಲ ಹೋಗಿ ಪಟ್ಟಣ ಪಂಚಾಯತಿ ಮನವಿ ಕೊಟ್ಟಿದ್ರೆ ಇದನ್ನು ಹೊರ ಕಳಿಸ್ರಿ ಅಂತ?
ಮನವಿ ಕೊಟ್ರೆ ಬಂದು ನಾಯಿ ಗೆಬ್ರದಂಗೆ ಒಂದು ಸ್ವಲ್ಪ ಗೆಬರ್ತಾರೆ ರೀ, ಆಮೇಲೆ ಕಳಿಸ್ದಂಗೆ ಮಾಡ್ತಾರೆ, ಮತ್ತೆ ಕಟ್ಟಾಕತಿ, ಆಮೇಲೆ ಹೋಗ್ಬಿಡ್ತಾರೆ ರೀ.
ಅಂತೇಳಿ ನಾವು ಮನವಿ ಕೊಡ್ತಾ ಇದ್ದೀವಿ.
ಅಧಿಕಾರಿಗಳು ಮನವಿ ಸ್ವೀಕರಿಸಿ ಅವರು ಅತಿ ಶೀಘ್ರದಲ್ಲಿ ಈ ಕಾರ್ಮಿಕರಿಗೆ ಬೇಕಾಗಿರುವಂತಹ ಮೂಲ ಸೌಕರ್ಯವನ್ನ ಒದಗಿಸಿಕೊಡುತ್ತೇವೆ ಎಂದು ಹೇಳಿದ್ರು. ನಂತರ ಅನೇಕ ಸಮಸ್ಯೆ ಸರಿಪಡಿಸಿಕೊಡುವ ಬಗ್ಗೆ ನಮ್ಮ ಭೈರವ ನ್ಯೂಸ್ನೊಂದಿಗೆ ಸವಿಸ್ತಾರವಾಗಿ ತಿಳಿಸಿದ್ರು.
ಬ್ರೀಫ್ ಮಾಡಿದರೆ ನಾನು ಈ ಮನವಿ ಓದ್ಕೊಳ್ತೀನಿ. ನೋಡಿ, ಅದೇನಿದೆ ಇಮಿಡಿಯೇಟಾಗಿ ಪಟ್ಟಣ ಪಂಚಾಯತಿಯವರಿಗೆ ನಾವೇ ಅಡ್ಮಿನಿಸ್ಟ್ರೇಟರ್ ಇರೋದ್ರಿಂದ ಅದೇನಿದೆ ಸೂಕ್ತ ಕ್ರಮ ಕೈಗೊಳ್ತೀವಿ. ಆದಷ್ಟು ಬೇಗ ನಿಮ್ಮ ಏನು ಅನುಮತಿ, ಇದು ವಿನಂತಿ ಎಲ್ಲ ರಿಕ್ವೆಸ್ಟ್ ಏನಿದೆ ಅವನ್ನೆಲ್ಲ ಅಟೆಂಡ್ ಮಾಡ್ತೀವಿ.
ಇರುವಂಥ ಅನಾನುಕೂಲತೆ ಸರಿಪಡಿಸ್ಬೇಕಂತ ಆರೋಗ್ಯ ಇಲಾಖೆದರ ಮುಖಾಂತರ ಪಟ್ಟಣ ಪಂಚಾಯತಿಗೆ ಒಂದು ಮನವಿ ಕೊಡ್ತಾ ಇದ್ದಾರೆ. ಈ ಒಳ ಚರಂಡಿ ಬಗ್ಗೆ ಆಯಿತು, ಬೀದಿ ದೀಪದ ಬಗ್ಗೆ ಆಯಿತು, ಮತ್ತು ಇದು ಇಲ್ಲಿ ಇರುವಂಥ ನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಕುಡಿಯೋ ನೀರಿಂದು ಸರಿಯಾದ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸರಿಯಾದ ರಸ್ತೆ ಇಲ್ಲ, ಅದನ್ನ ಸರಿಪಡಿಸಲಿ ಅಂತೇಳಿ ಮನವಿ ಕೊಡ್ತಾ ಇದ್ದಾರೆ.
ಸಾರ್ವಜನಿಕರ ಪರವಾಗಿ ಪಂಚಾಯತಿ ಚೀಫ್ ಆಫೀಸರ್ ಸರ್ಗೆ ಮಾತಾಡಿ ಇದನ್ನು ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಮನವಿಯನ್ನು ಸ್ವೀಕರಿಸ್ತಾ ಇದ್ದೀನಿ.
ತಾವು ತಿಳಿಸಿದಂಥ ಎಲ್ಲ ದೂರುಗಳನ್ನು ಪರಿಶೀಲನೆ ಮಾಡಿ ಹಂತ ಹಂತವಾಗಿ ಅದರೊಳಗೆ ಈ ಸದ್ಯಕ್ಕೆ ಸ್ವಚ್ಛತೆ ಕೆಲಸಗಳನ್ನ ಸಮರೋಪದಲ್ಲಿ ಈ ವಾರದೊಳಗೆ 1-2 2 ದಿನ 3 ದಿನದೊಳಗೆ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ಕರೆಂಟಿಂದು ಹೇಳಿದ್ರಿ, ಕರೆಂಟಿಂದಂತೂ ನಾಳೆನೇ ಮಾಡಿಸ್ತೀನಿ. ಅದೇನು ವ್ಯತ್ಯಾಸ ಏನು ದೊಡ್ಡದಿಲ್ಲ, ನಾಳೆನೇ ಲೈಟ್ ಹಾಕ್ಸ್ಕೊಡ್ತೀನಂತೆ. ಇನ್ನೇನು ಒಳಚರಂಡಿದು ಅಂದರೆ ಗಟರ್ಗಳು ನೀರು ಹರಿಯದಂಗೆ ನಿಂತ್ಕೊಂಡಿರೋಂಥ ಸಮಸ್ಯೆಗಳು ವೈಜ್ಞಾನಿಕ ಸಮಸ್ಯೆ ಇರೋದ್ರಿಂದ ಆ ಅನುದಾನದ್ದು ನೋಡ್ಕೊಂಡು ಕ್ರಿಯಾಯೋಜನೆ ಮಾಡ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಒಪ್ಪಿಗೆ ತಗೊಂಡು ಹಂತ ಹಂತವಾಗಿ ಮಾಡಿಸ್ತೇನಂತೆ.
ಹೊರಗಡೆ ರೋಡ್
ಅಷ್ಟರೊಳಗೆ ನಾಳೆ, ಇವತ್ತಿಲ್ಲ ನಾಳೆ ನಮ್ಮ ಇಂಜಿನಿಯರ್ ಬಂದು ಸ್ಥಳ ಪರಿಶೀಲನೆ ಮಾಡಿ ನೀರಿಂದು ಗಟ್ರದ್ದು ಅವನ್ನ ಕ್ರಿಯಾಯೋಜನೆ ಮಾಡೋಕ್ಕೆ ಹೇಳ್ತೀನಿ. ಇವೇನು ಮೂಲಭೂತ ಸೌಕರ್ಯಗಳು ಏನಿದಾವಲ್ಲ ನೀರಿಂದು, ಅದನ್ನು ಹೇಳ್ತೇನೆ ಇಂಜಿನಿಯರ್ಗೆ. ಇನ್ನು ಸ್ವಚ್ಛತೆದು ಐತಲ್ಲ, ಈ ವಾರದೊಳಗೆ ನಾನು ಸ್ವಚ್ಛತೆ ಮಾಡಿಸಿ ಲೈಟಿನ ಇನ್ನು 2 ದಿನದೊಳಗೆ ಹಾಕ್ಸ್ಕೊಡೋ ವ್ಯವಸ್ಥೆ ಮಾಡ್ತೇನಂತೆ. ಅಷ್ಟರೊಳಗೆ ನಿಮಗೆ ಇದು ಮುಂದೆ ಈ ಥರ ತೊಂದರೆ ಆಗ್ಲಿಲ್ದಂಗೆ ನಾನು ನಿಮಗೆ ನಡ್ಕೊತೇನೆ ಅಂತ ನಿಮಗೆ ಈ
ಈ ಸಂದರ್ಭದಲ್ಲಿ ನಾಗರಾಜ್ ಉಪ್ಪಾರ್, ಅಜ್ಜಪ್ಪ ಹದಡಿ, ನಿಜಲಿಂಗಪ್ಪ ಉಪ್ಪಾರ್, ಲೋಕೇಶ್ ಸಿಗಟ್ಟಿ, ತಿರುಕಪ್ಪ ಉಪ್ಪಾರ್, ಸಾವಿತ್ರಮ್ಮ ಉಪ್ಪಾರ್, ಜಯಮ್ಮ ಹದಡಿ, ಮಾದೇವಕ್ಕ ಬಂಕಾಪುರ್, ರೇಣುಕಮ್ಮ ಚಾಂದವನ್ನವರ್, ಜುಬೇದ್ ಬಾಗಲ್ಮನಿ, ಮೈತ್ರ ಜಯಮ್ಮ ಐರಣಿ, ಗೀತಾ ಹದಡಿ, ಶೋಭಾ ಸಾವಕ್ನವರ್, ಲಲಿತಾ ಗುತ್ತಲ್, ಎಲ್ಲಾ ಜಾತಿ ಜನಾಂಗದ ಕಟ್ಟಡ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರಾದ ಮಹಿಳೆಯರು ಹಾಗೂ ಇತರರು ಉಪಸ್ಥಿತರಿದ್ದರು. ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ. ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.